Hi guys, welcome back to my channel Bhargavi L L B. ಇವತ್ತಿನ ವಿಡಿಯೋವನ್ನು ನೋಡುವ ಮೊದಲು ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಎಪಿಸೋಡ್ ಆರಂಭವಾಗುವಾಗ ಅಜ್ಜ ಅವರು ಭಾರ್ಗವಿಯ ಬಗ್ಗೆ ತೀವ್ರ ಕಾಳಜಿ ತೋರಿಸುತ್ತಾರೆ. ಕುಟುಂಬದಲ್ಲಿ ಎಲ್ಲರೂ ಭಾರ್ಗವಿಯನ್ನು ಅರ್ಥ ಮಾಡಿಕೊಳ್ಳದೆ ತಪ್ಪು ಹಿಡಿಯುವ ಸಂದರ್ಭದಲ್ಲಿ ಅಜ್ಜ ಮಾತ್ರ ಅವಳ ಬೆಂಬಲಕ್ಕೆ ನಿಂತಿರುತ್ತಾರೆ. ಆದರೆ ಅಜ್ಜನಿಗೆ ಸ್ವತಃ ಒಂದು ದೊಡ್ಡ ಅಸಹಾಯಕ ಪರಿಸ್ಥಿತಿ ಎದುರಾಗುತ್ತದೆ. ಈ ಎಪಿಸೋಡ್ ನಲ್ಲಿ ಒಂದು ಮೋಸ ನಡೆಯುತ್ತದೆ. ಭಾರ್ಗವಿಯ ವಿರುದ್ಧ ಕುತಂತ್ರ ಹಾಕಿ ಅವಳ ಮಾನಹಾನಿ ಮಾಡುವ ಉದ್ದೇಶದಿಂದ ಶಶಿ ಒಂದು ನಕಲಿ ದಾಖಲೆಗಳನ್ನು ತಯಾರಿಸುತ್ತಾನೆ. ಇದರಲ್ಲಿ ಭಾರ್ಗವಿಯ ಗೌರವಕ್ಕೆ ಧಕ್ಕೆ ತರುವ ಉದ್ದೇಶ ಇರುತ್ತದೆ. ಆದರೆ ಆ ದಾಖಲೆಗಳು ನಕಲಿ ಎಂಬುದು ನಿಧಾನವಾಗಿ ಬೆಳಕಿಗೆ ಬರುತ್ತದೆ. ಭಾರ್ಗವಿ ತನ್ನ ನಿರಪರಾಧಿತ್ವವನ್ನು ಸಾಬೀತುಪಡಿಸಿಕೊಳ್ಳಲು ತನ್ನದೇ ರೀತಿಯಲ್ಲಿ ಹೋರಾಡುತ್ತಾಳೆ. ಕೋರ್ಟ್ನಲ್ಲಿ ಅವಳ ಅನುಭವ, ಕಾನೂನು ಜ್ಞಾನ ಮತ್ತು ತಾನೇ ಕಾನೂನು ವಿದ್ಯಾರ್ಥಿನಿಯಾಗಿರುವುದರಿಂದ ಪ್ರತಿಯೊಂದು ಹೆಜ್ಜೆಯನ್ನು ಜಾಗ್ರತೆಯಿಂದ ಇಡುತ್ತಾಳೆ. ಆದರೆ ಕುಟುಂಬದ ಕೆಲವರು ಅವಳ ಮೇಲೆ ನಂಬಿಕೆ ಇಡದೆ ಅವಳ ಮಾತುಗಳಿಗೆ ಕಿವಿಗೊಡುವುದಿಲ್ಲ. ಭಾರ್ಗವಿ ತನ್ನ ತಾಯಿಗೆ ತನ್ನ ನೋವನ್ನು ಹಂಚಿಕೊಳ್ಳುವ ದೃಶ್ಯ ಬಹಳ ಭಾವುಕವಾಗಿದೆ. ನಾನು ಮಾಡಿದ ತಪ್ಪೇನು? ನಿಜವನ್ನು ಸಾಬೀತುಪಡಿಸುವ ಹೋರಾಟವೇ ನನ್ನ ತಪ್ಪೇ ಎಂದು ಭಾರ್ಗವಿ ಕಣ್ಣೀರಿನಿಂದ ಪ್ರಶ್ನಿಸುತ್ತಾಳೆ. ಮನೆಯೊಳಗೆ ವಾತಾವರಣ ತುಂಬಾ ಗೊಂದಲದಿಂದ ಕೂಡಿರುತ್ತದೆ. ಒಬ್ಬರ ಮಾತಿಗೆ ಮತ್ತೊಬ್ಬರು ವಿರೋಧಿಸುತ್ತಾರೆ. ಶಶಿಯ ಕುತಂತ್ರದಿಂದ ಗೊಂದಲ ಹೆಚ್ಚಾಗಿ ಕುಟುಂಬದವರು ಎರಡು ಬಣಗಳಲ್ಲಿ ಹಂಚಿಕೊಳ್ಳುವಂತಾಗುತ್ತದೆ. ಅಜ್ಜ ಮತ್ತು ಕೆಲವು ಮಂದಿ ಭಾರ್ಗವಿಯ ಪರ ನಿಂತರೆ, ಇನ್ನು ಕೆಲವರು ಶಶಿಯ ಮಾತಿಗೆ ನಂಬಿಕೆ ಇಟ್ಟು ಭಾರ್ಗವಿಯ ತಪ್ಪು ಹಿಡಿಯುತ್ತಾರೆ. ಎಪಿಸೋಡ್ ಕ್ಲೈಮ್ಯಾಕ್ಸ್ ನಲ್ಲಿ ಶಕ್ತಿಯ ಪಾತ್ರ ದೊಡ್ಡ ತಿರುವು ತರುತ್ತದೆ. ಅದೇನೆಂದರೆ, ಶಕ್ತಿ ಭಾರ್ಗವಿಯ ನಿರಪರಾಧಿತ್ವವನ್ನು ಸಾಬೀತುಪಡಿಸಲು ಕೆಲವು ಸಾಕ್ಷಿಗಳನ್ನು ತಂದುಕೊಡಲು ಮುಂದಾಗುತ್ತಾನೆ. ಆತ ಕೆಲವು ದಾಖಲೆಗಳನ್ನು ಭಾರ್ಗವಿಯ ಕೈಗೆ ನೀಡುತ್ತಾನೆ. ಇದು ಮುಂದಿನ ಎಪಿಸೋಡ್ಗೆ ಒಂದು ದೊಡ್ಡ ಬಾಂಬ್ ಸಿಡಿಸುವ ಮುನ್ಸೂಚನೆಯಾಗಿದೆ. ಶಕ್ತಿ ತಂದುಕೊಟ್ಟ ದಾಖಲೆಗಳು ಭಾರ್ಗವಿಯ ಜೀವನದಲ್ಲಿ ಹೊಸ ಬೆಳಕಾಗುತ್ತದೆಯೋ ಅಥವಾ ಶಶಿ ಮತ್ತೇನಾದರೂ ಕುತಂತ್ರ ರೂಪಿಸುತ್ತಾನೋ ಎಂಬುದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಕಾದು ನೋಡೋಣ. ನೆಕ್ಸ್ಟ್ ಎಪಿಸೋಡ್ಗೆ ಕಾಯುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ guys. Thank you for watching.